ಏನು ಮಾತಾಡಂಗಿಲ್ಲ, ಯಾಕೆಂದ್ರೆ ಅವನಿದ್ಬಿಟ್ರೆ ನಿಮ್ಗೆ ಒಂದು 20 ಜನ ಇದ್ದಂಗೆ ಜೊತೆಯಲ್ಲಿ. ಅವನ ಜೊತೆ ಒಬ್ಬ ಪುನೀತ್ ಅಂತಿದ್ದಲ್ಲಮ್ಮ, ಪುನೀತ್ ಅಂತ ಹೇಳಿ ಅವನು ಕೂಡ ಹಾರ್ಡ್ ವರ್ಕರು. ನನಗೆ ಮಲ್ಲ ಇದ್ರೆ ತೊಂದರೆ ಇಲ್ಲ, ಸುಮ್ಮನೆ ಒಂದು ಸಿಂಪಲ್ ಒಂದೇ ಒಂದು. ನನಗೂ ಸಲಗ ತೆಗಿಬೇಕಾದ್ರೆ ನನಗೂ DOPಗೂ ಮಾತುಕತೆ ಏನು, ಆ ಬ್ಯಾಟ್ಸ್ಮನ್ಗಳು ಒಡೆದ್ಬಿಟ್ಟು ಓಡೋಗಿ ಪೆಂಡಾಲಿಂದ ಕುತ್ಕೊಂಡು ಟಿಫನ್ ಬಾಕ್ಸಲ್ಲಿ ಊಟ ಮಾಡ್ತಾರೆ. ಆ ಸೀನ್ ತೆಗಿಯೋತ್ತಿಗೆ ಆ ಲೊಕೇಶನ್ ಟೈಮ್ ಏನೋ ಆಗೋಯ್ತು ಅವತ್ತು. ನಾವು ಟೈಮಿಂಗ್ ಆಗಿದೆ, ಬಿಟ್ಬಿಡಿ ಅಂದ್ವಿ. ನಾನು ತೆಗಿತೀನಿ ಅಂತ ಆಟ, ನಮ್ಮ DOP ಇಲ್ಲ ಸರ್ ಆಗಲ್ಲ ಆಗಲ್ಲ ಅಂತ ಆಟ. ನಮ್ಮಿಬ್ಬರು ಕಿತ್ತಾಟ ಅಂದ್ರೆ ಕಿತ್ತಾಟ ಅಂದ್ರೆ ಪ್ರೀತಿ ಕಿತ್ತಾಟ. ನಂದು ಶಿವಸೇನದ ಯಾವಾಗ್ಲೂ ಇದು ಯಾಕೆ ತೆಗಿಯೋಕ್ಕಾಗಲ್ಲ, ಯಾಕೆ ಮಾಡೋಕ್ಕಾಗಲ್ಲ ಅಂತ ಕಿತ್ತಾಡ್ತಾ ಇದ್ದಾಗ ಸುಮ್ಮನೆ ಒಂದು ಸಣ್ಣದೊಂದು ಐಡಿಯಾ ಮಾಡ್ತೀನಿ ನೋಡಿ ಅಂತ. ಏನು ಅಂದ್ರೆ, ನಾವು ತೆಗೆದಿದ್ದೆಲ್ಲೋ, ಅದನ್ನ ಚೀಟ್ ಮಾಡಿದ್ದೇ ಎಲ್ಲೋ, ಆ ಥರದ್ದು ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡ್ಕೊಂಡು ಆಸ್ it is ಆ ಪೆಂಡಾಲ್ ಹಾಕಿ ಇಲ್ಲಿ ತೆಗೀರೋಣ ಅಂತ. ಅಂದ್ರೆ ಎಷ್ಟೋ ಸಾವಿರ ಸಿನಿಮಾಗಳ ಫ್ರೇಮ್ಗಳನ್ನ ಇಟ್ಟು ಅದನ್ನ ಸರಿ ಮಾಡಿಕೊಟ್ಟು ಸೂರಿ ಜೊತೆ ಇದ್ದು, ಇವತ್ತು ಸೂರಿ ಜೊತೆನೂ ಇರ್ತಾನೆ, ನನ್ನ ಜೊತೆಲೂ ಇರ್ತಾನೆ ಸಿನಿಮಾ ಅಂದಾಗ, ನಾನು ಫಸ್ಟ್ ಟೈಮು ಇವ್ನು ನಗದ್ ನೋಡಿ ಇವ್ನ ಯಾಕೆ ನಾವು ಬಳಸ್ಕೋಬಾರ್ದು ಅಂತೇಳಿ ಅದನ್ನೇ ಬಂಡವಾಳ ಮಾಡ್ಕೊಂಡು ನಾನು ಆ್ಯಕ್ಟಿಂಗ್ ಮಾಡಿಸ್ಕೊಂಡೆ. ನಕ್ಬಿಡೋದೆ ಈ ಖುಷಿ ಜನ ನಂಗು. ಇವ್ನಿಗೆ ಒಂದ್ಸರಿ ಡಬ್ಬಿಂಗ್ ಮಾಡ್ಸಕ್ಕೆ ಮಾತು ಬರಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ, ಯಾರಿಗೂ ಹೇಳಂಗಿಲ್ಲ, ಚಾಲೆಂಜ್ ಆಗಿ ತಗೊಂಡ್ಬಿಟ್ಟಿದೀನಿ, ಬರಲ್ಲ. ಸರಿ ನೀನ್ ಡಬ್ಬಿಂಗ್ ಮಾಡೋ ಮಾಡೋ ಅಂದ್ರೆ ಒಂದಕ್ಕೆ ಆ ಅಂದ್ರೆ ಹೂ ಅಂತಾನೆ, ಹೂ ಅಂದ್ರೆ ಇನ್ನೆಲ್ಲೋ ಹೇಳ್ತಾನೆ. 1 ಅವರ್ ಆಯ್ತು, 1.5 ಅವರ್ ಆಯ್ತು. ಸರಿ ಏನ್ ಮಾಡೋದು, ಅವ್ನು ಅಲ್ಲಿ ಡಬ್ ಮಾಡ್ತಾ ಇದ್ದ, ನಾನು ಇಲ್ಲೋಗಿ ನಿಂತ್ಕೊಂಡೆ. ಏನೇನ್ ಮಾಡ್ಬೇಕು ಹೇಳಪ್ಪ ನಾನು ಅಂದೆ. ಅವಾಗ ನಗಕ್ ಶುರು ಮಾಡ್ದೆ, ಅಲ್ಲಿವರೆಗೂ ಬಂದಿಲ್ಲ ನಗು ಅವನಿಗೆ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ದೇವ್ರು ಒಂದೊಂದು ಶಕ್ತಿಗಳನ್ನ ಇಟ್ಟಿರ್ತಾನೆ. ನಾವೇನ್ ಮಾಡ್ತೀವಿ, ಅದು ನೋಡಕ್ ಚೆನ್ನಾಗಿಲ್ಲ ಅಂತ ಬಿಟ್ಬಿಡ್ತೀವಿ. ಅದು ನಮ್ಮ ಪ್ರಾಬ್ಲಮ್, ಮನುಷ್ಯರ ಪ್ರಾಬ್ಲಮ್ ಅದು. ಸೊ ಹಾಗಾಗಿ ಕೆಲವೆಲ್ಲ ನೋಡಕ್ ಚೆನ್ನಾಗಿಲ್ದಾರೋ ಕೂಡ ತುಂಬಾ ಗುಡ್ ಲಕ್ ಕೊಡ್ತವೆ. ಅದ್ರಲ್ಲಿ ಇವನು ಕೂಡ ಒಬ್ಬ ನನಗೆ ಗುಡ್ ಲಕ್ ಇವನು. ನೀನ್ ಎರಡು ಮಾತಾಡ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ.
ಹೇಳ.
ನೀವ್ ಹೇಳ್ಬಿಡಿ.
ಜಾಲಿ ಜಾಲಿ ಎಲ್ಲ ಜಾಲಿ ಹೇಳ್ಬಿಡು.
ಜಾಲಿ ಜಾಲಿ ಎಲ್ಲ ಜಾಲಿ.
ಇದು ಯಾರನ್ನ ಮರ್ತಿದ್ದೀನ, ದಯಮಾಡಿ ಕ್ಷಮಿಸಿ. ಯಾರನ್ನ ಮರ್ತಿದ್ರೆ ಡ್ಯಾನ್ಸ್ ಮಾಸ್ಟರ್ ಮಾತಾಡ್ಬೋದಾ, ಫೈಟ್ ಮಾಸ್ಟರ್ ಮಾತಾಡ್ಬೋದಾ?